ಜೆಡಿಎಸ್ ಪಕ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೇವೆ ಎಂದು ಮಾಜಿ ಸಚಿವರು ಆದ ಎನ್ಎಂ ನಬೀಬ್ ಸಾಬ್ ಹಾಗೂ ಅವರ ಪುತ್ರರು ಆದ ಎನ್ಎಂ ನೂರಿಯಾ ಅಹಮದ್ ಹಾಗೂ ಬೆಂಬಲಿಗರು ಕಾಂಗ್ರೆಸ್ ಪಕ್ಷಕ್ಕೆ ಸೇರುವುದಾಗಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಂದ ಯಾವುದೇ ಅಧಿಕೃತ ಮಾಹಿತಿ ತಮಗೆ ಇದುವರೆಗೆ ಬಂದಿಲ್ಲ. ಆದರೆ ಕೆಪಿಸಿಸಿ ಅಧ್ಯಕ್ಷರು ಆದ ಡಿಕೆ ಶಿವಕುಮಾರ್ ಅವರ ಕಚೇರಿಯಲ್ಲಿ ಹೂವಿನ ಹಾರ ಹಾಕೋದ್ರ ಮುಖೇನ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೇವೆ ಎಂದು ಹೇಳಿಕೊಳ್ತಾ ಇದ್ದು, ಯಾವುದೇ ಅಧಿಕೃತವಾಗಿ ಎನ್ಎಂ ನಬೀಬ್ ಸಾಬ್ ಹಾಗೂ ಅವರ ಪುತ್ರ ಹಾಗೂ ಬೆಂಬಲಿಗರು ನಮ್ಮ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಬೈಲಾ ಪ್ರಕಾರ, ಪ್ರೋಟೋಕಾಲ್ ಪ್ರಕಾರ ಯಾವುದೇ ಅಧಿಕೃತ ದಾಖಲೆಗಳು ಇಲ್ಲ ಹಾಗೂ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಕ್ಕೆ ಅಭ್ಯಂತರವಿಲ್ಲ ಅಂತ ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರು ಆದ ಸಿರಾಜ್ ಶೇಖ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಎನ್ಎಂ ನೂರಿನವರು ಇದಕ್ಕೆ ಪ್ರತಿಕ್ರಿಯಿಸಿದ್ದು, ಈಗಾಗಲೇ ರಾಜ್ಯ ಸರ್ಕಾರ ಪಕ್ಷದ ಅಧ್ಯಕ್ಷರು ಆದ ಡಿಕೆ ಶಿವಕುಮಾರ್ ಅವರು ತಮ್ಮ ಟ್ವಿಟರ್ನಲ್ಲಿ ಪ್ರತಿಕ್ರಿಯಿಸಿದ್ದು, ಕಾಂಗ್ರೆಸ್ ಪಕ್ಷಕ್ಕೆ ನಾವು ಸೇರುವ ವಿಚಾರವು ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ವರದಿಯಾಗಿದ್ದು, ನಾವು ಸೇರಿರುವ ವಿಷಯವನ್ನ ತಿಳಿದ ಕೂಡ್ಲಿಗಿ ಕ್ಷೇತ್ರದ ಶಾಸಕರು ಅದ್ದೂರಿಯಾಗಿ ಪಕ್ಷಕ್ಕೆ ಸ್ವಾಗತ ಮಾಡಿಕೊಂಡಿದ್ದು, ಬಳ್ಳಾರಿ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿ ಇ ತುಕಾರಾಂ ಅವರು ನಮಗೆ ಫೋನ್ ಮೂಲಕ ಪಕ್ಷಕ್ಕೆ ಬಂದಿದ್ದು ಬಹಳ ಸಂತೋಷವಾಗಿದೆ ಎಂದು ಅಭಿನಂದನೆ ವ್ಯಕ್ತಪಡಿಸಿದ್ದು, ಇದಕ್ಕೆಲ್ಲ ನಾಳೆ ಕೆಪಿಸಿಸಿ ಅಧ್ಯಕ್ಷರು ಆದ ಡಿಕೆ ಶಿವಕುಮಾರ್ ಅವರೇ ಕೂಡ್ಲಿಗಿಗೆ ಆಗಮಿಸಲಿದ್ದು, ಅಲ್ಲೇ ಎಲ್ಲ ಉತ್ತರ ಸಿಗಲಿದೆ ಅಂತ ಎನ್ಎಂ ನೂರಿನವರು ಪ್ರತಿಕ್ರಿಯಿಸಿದ್ದಾರೆ.
ಒಂದು ಪಕ್ಷದ ನೂರಾರು ಜನ ಸೇರ್ಪಡೆ ಕಾರ್ಯಕ್ರಮ ಅಂತ ಒಂದು ಇರ್ತದೆ.
ನಮ್ಮ ಬಳ್ಳಿ ಸಂಸದರಾದಂಥ ತುಕಾರಾಮ್ ದಿವಸ
ಹಿಂದಿನ ದಿವಸನೇ ನಾವು ವೇದಿಕೆ ಬರಮಾಡ್ಕೊಳ್ತಾರೆ.
ಇವರು ಶಾಸಕರಿಗೆ ಇಲ್ಲಿ ನಾನು
ಆ ರೀತಿಯಾದಂಥ ಸೇರ್ಪಡೆ ಕಾರ್ಯಕ್ರಮಗಳು ಮಾಡಿ.
ಸಾಮಾನ್ಯವಾಗಿ ಜನಪ್ರಿಯ ಮುಖ್ಯಮಂತ್ರಿಗಳು ನಾಳೆ ಕೂಡ್ಲಿಗಿ ಪಟ್ಟಣಕ್ಕೆ
ಸಾಮಾನ್ಯವಾಗಿ ನಾವು ಜಿಲ್ಲಾ ಕಾಂಗ್ರೆಸ್ನವರು ಅಪ್ರೂವ್ ಮಾಡಿ ಕೆಪಿಸಿಸಿ ಕಳಿಸ್ತೀವಿ, ಅಥವಾ ನೇರವಾಗಿ ಸೀನಿಯರು ಯಾರಾದರೂ ex-MLAs, ex ministers ಇದ್ದರೆ ನೇರವಾಗಿ ಅವ್ರು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮುಂದೆ, ರಾಜ್ಯಾಧ್ಯಕ್ಷರ ಮುಂದೆ ಸೇರಿಕೊಂಡ್ರು ಕೂಡ ನಮಗೊಂದು ಇಂಟಿಮೇಷನ್ ಬರ್ತದೆ, ಇಂಥವ್ರನ್ನ ನಾವು ಪಾರ್ಟಿಗೆ ಸೇರಿಸ್ಕೊಂಡಿದ್ದೀವಿ, ಶಿಷ್ಟಾಚಾರದ ಪ್ರಕಾರ ಅವ್ರ ಜೊತೆಗೆ ನಡ್ಕೊಳ್ರಿ ಅಂತ.
Ballari Vijayanagara ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಇ ತುಕಾರಾಮ್ ಅವರ ಪರವಾಗಿ ಮತಯಾಚನೆಗೆ ಬರ್ತಾ ಇದ್ದಾರೆ. ಆ ಅಂಗವಾಗಿ ಇವತ್ತು ಕೂಡ್ಲಿಗಿ ಪಟ್ಟಣದಲ್ಲಿ ಕೂಡ್ಲಿಗಿಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಆತ್ಮೀಯ ಸೋದರಾದಂಥ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿದೆ.
ಈ ನಿಮಿಷ ತನಕ ನನಗೆ ಯಾವುದೇ ರೀತಿಯಾದಂಥ ಎನ್ಎಂ ನಬಿ ಸಾಹೇಬರಾಗಲಿ, ಅವರ ಮಗ ಇನ್ನೊಬ್ರು ಏನೋ ಹೆಸರೈತೆ ಅವ್ರದ್ದು ನೂರ್ ಅಹಮದ್, ಅವ್ರ ಪಕ್ಷಕ್ಕೆ ಸೇರಿರೋದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ. ನನಗೆ ಯಾವುದೇ ರೀತಿಯಾದಂಥ ಮೆಸೇಜ್ ಕೆಪಿಸಿಸಿಯಿಂದ ಈ ನಿಮಿಷ ತನಕ ಬಂದಿಲ್ಲ.
ಸೊ ಹಾಗಾಗಿ ಇವತ್ತಿನ ಈ ಒಂದು ಪೂರ್ವಭಾವಿ ಸಭೆಯ ಕಾರ್ಯಕ್ರಮದ ವೇದಿಕೆ ಮೇಲೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಬಳ್ಳಾರಿ ಮತ್ತು ವಿಜಯನಗರ
ಆದರೂ ಕೂಡ ಅವ್ರ ಸಭೆ ಸಮಾರಂಭಗಳು ಇಲ್ಲಿ ಇಲ್ಲಿ ಇರಲಿ, ನಮ್ಮದೇನು ಅಭ್ಯಂತರ ಇಲ್ಲ ಸೇರಿಕೊಂಡು. ಆದರೆ ಅವರು ನಾನೊಬ್ಬ ಎಕ್ಸ್ ಮಿನಿಸ್ಟ್ರು, ನಾನು 3 ಸಲ ಕಂಟೆಸ್ಟ್ ಮಾಡೀನಿ, ಯಾರ್ದೇನು ಯಾರಪ್ಪಂದು ಪಾರ್ಟಿ ಅಂತ ನನ್ನ ಮೇಲೆ ಜಿಲ್ಲಾಧ್ಯಕ್ಷ ಆದ ನನ್ನ ಮೇಲೆ
ಸ್ವಲ್ಪ ಕೆಳಗಡೆ.
ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಇ ತುಕಾರಾಮಣ್ಣವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಕೂಡ್ಲಿಗಿ
ಅವರು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಈ ನಿಮಿಷ ತನಕ ಅಧಿಕೃತವಾಗಿ ಜಿಲ್ಲಾ ಕಾಂಗ್ರೆಸ್ಗೆ ಅವರು ಸೇರಿರ್ತಕ್ಕಂಥ ವಿಷಯ ನಮಗೆ ಬಂದಿಲ್ಲ.
ಸರ್, ಈಗ ಮಿನಿಸ್ಟ್ರು CM sir ಮತ್ತು DCM ಅವ್ರ ಹತ್ರನೇ ನೇರವಾಗಿ ಸಂಪರ್ಕ ಮಾಡಿದೀವಿ ಅಂತಂತ ನಾವು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ ಅಂತಂದು ಹೇಳ್ಕೊಂಡಿದ್ರು
ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ನನ್ನ ಆತ್ಮೀಯ ಸೋದರಾದಂಥ ಶ್ರೀನಿವಾಸ್ ಅವರೇ, ಹೊಸಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ನಮ್ಮ ಮಾರ್ಗದರ್ಶಕರು, ನಮ್ಮ
ಸರ್,
ಪತ್ರಿಕೆಯವ್ರ ಮುಂದೆ.
ಹಿರಿಯರು ಆದಂಥ ನನ್ನ ಅಣ್ಣನಾದಂಥ ಗವ್ಯಪ್ಪಣ್ಣವರೇ, ಹರಪನಹಳ್ಳಿ ಕ್ಷೇತ್ರದ ಶಾಸಕಿ ನನ್ನ ಹಿರಿಯ ಸೋದರಿಯಾದಂಥ MP ಲತಕ್ಕ ಅವರೇ, ಮಾಜಿ ವಿಧಾನ
ರಾಜ್ಯಾಧ್ಯಕ್ಷರಿಗೆ ನೂರಾರು ಜನ ಮಾಲಾರ್ಪಣೆ ಮಾಡ್ತಾರೆ ದಿವಸ ಕ್ಯೂನಾಗ ನಿಂತ್ಕೊಂಡು, ಅದ್ರಾಗ ಇವರೊಬ್ಬರು ಮಾಡಿದ್ದಾರೆ. ಆದರೆ ಅಧಿಕೃತವಾಗಿ ಪಕ್ಷಕ್ಕೆ ಸೇರಿದ್ದಾರೆ ಅಂಥೇಳಿ ಯಾವುದೇ ರೀತಿಯಾದಂಥ ಪ್ರಕಟಣೆ ಹೊರಟಿಲ್ಲ. ಈ ನಿಮಿಷ ತನಕ ನನಗೆ ಕೂಡ ಬಂದಿಲ್ಲ.
ಸರ್, ಅಂದ್ರೆ ನಿಮಗೆ ಇಂಟಿಮೇಷನ್ ಬರ್ಬೇಕು ಸರ್ ಅಲ್ಲಿಂದ
ಪರಿಷತ್ತಿನ ಸದಸ್ಯರು ಹಿರಿಯರು
ಹೌದು,
ಇವರು.
ಆದಂಥ KSL ಸ್ವಾಮಣ್ಣವರೇ,
ಬರಲೇಬೇಕಲ್ಲ, ಜಿಲ್ಲಾ ಕಾಂಗ್ರೆಸ್ಸಿಗೆ ಬರಲೇಬೇಕಲ್ಲ.
ಕಾಂಗ್ರೆಸ್.
ಸರ್, ಸತೀಶ್ ಜಾರಕಿಹೊಳಿ ಸಾಹೇಬರು ಬಂದಾಗ ಅವರು ಒಂದು 5 ಜನ ಸ್ಥಳೀಯ ನಗರಸಭೆ
ಮಾಜಿ ಬಳ್ಳಾರಿ ಜಿಲ್ಲಾಧ್ಯಕ್ಷರು ಮತ್ತು ನಗರದ ಅಧ್ಯಕ್ಷರು, ನಮ್ಮ
ಸರ್,
ಸದಸ್ಯರನ್ನು ಸಹಿತ
ಪಕ್ಷದ
ನಾನು
ಸೇರ್ಪಡೆ ಮಾಡಿದರು.
ಹಿರಿಯರು ಆಂಜನೇಯ ಅವರೇ ಮತ್ತು ನಮ್ಮ ಬಳ್ಳಾರಿ
ಆರ್ಗನೈಸೇಷನ್ನಾಗಿರೋನು, ನಾನು ಸಂಘಟನೆನಾಗಿರೋನು, ನನಗೆ ಮಾತಾಡೋದಕ್ಕೆ ಅದಕ್ಕೆ ನನಗೆ ಅವಕಾಶ ಐತೆ.
ನಾನು ರೆಸ್ಪಾನ್ಸಿಬಲ್ ಅದಕ್ಕೆ. ಈಗ ಇನ್ನೊಬ್ಬರು ಡಾಕ್ಟರ್ ಶ್ರೀನಿವಾಸ ಅವರಾಗಲಿ ತುಕಾರಾಮ್ ಅವರಿಗೆ ಕೂಡ ಅದು ಸಂಬಂಧ ಇಲ್ಲ. ಪಕ್ಷದ ಸಂಘಟನೆಯನ್ನು ನಾನು ವಹಿಸ್ಕೊಂಡಿದ್ದೀನಿ, ಜಿಲ್ಲಾದ್ದು ನನಗೆ ಬರಬೇಕು.
ಮಾಜಿ ಜಿಲ್ಲಾಧ್ಯಕ್ಷ
ಅದು ಬಂದರೆ ಮಾತ್ರ ನಾನು ಕನ್ಸಿಡರ್ ಮಾಡ್ತೀನಿ.
ನಾಳೆ DKC ಸಾರು ಮತ್ತು ಸಿದ್ದರಾಮಯ್ಯ ಸಾರು ಬಂದಾಗ ಮತ್ತೆ ನಾಳೆ ವೇದಿಕೆಯನ್ನು ಅವ್ರು ಹಂಚಿಕೊಳ್ತಾರೆ.
ಅದು ಮೀಟಿಂಗ್ ಇದೆ ಈಗ, ಇದಾದ್ಮೇಲೆ ಮೀಟಿಂಗ್ ಇದೆ, ಪ್ರೋಟೋಕಾಲ್ ಮೀಟಿಂಗ್ ಇದೆ, ಅದು ಡಿಸೈಡ್ ಆಗ್ತದೆ.
ಓಕೆ ಸರ್.
ಅವರು ಸಾಮಾನ್ಯ ಕಾರ್ಯಕರ್ತರಾಗಿ ಎಲ್ಲಿ ಬೇಕಾದ್ರೂ ಭಾಗವಹಿಸ್ಬೋದು.
ಭಾಗವಹಿಸ್ಬೋದು, ಏನು ತೊಂದರೆ ಇಲ್ಲ.
ಅಧಿಕೃತವಾಗಿ ಯಾವುದೋ ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಆದೇಶ
ಜಿಲ್ಲಾ ಸಮಿತಿಗೆ ಯಾವ್ದು ಬಂದಿಲ್ಲ.
ಬಂದಿಲ್ಲ.
ಹೈಕಮಾಂಡ್ ಸ್ಟೇಟ್ಲಿಂದ
ಹೈಕಮಾಂಡ್ ಯಾವುದೇ ರೀತಿಯಾದಂಥ ಅಧಿಕೃತವಾಗಿ ಇವರು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ ಅಂತ ನನಗೆ ಬಂದಿಲ್ಲ.
ರಾಜ್ಯ ಕಮಿಟಿಯಲ್ಲೇ ಸೇರ್ಪಡೆ ಆದಾಗ ಈಗ
ಮಾಡಿದ್ರು ಕೂಡ ಜಿಲ್ಲಾ ಕಾಂಗ್ರೆಸ್ಸಿಗೆ ಬರ್ಬೇಕಲ್ಲ, ನಾನು ಕನ್ಸಿಡರ್ ಮಾಡಬೇಕು. ನಾನಲ್ಲ ಇಲ್ಲಿ ಪ್ರೋಗ್ರಾಮ್ಗಳನ್ನ ಮಾಡೋಣ, ನನಗೆ ಗೊತ್ತಾಗಬೇಕಲ್ಲ.
ಪ್ರೋಟೋಕಾಲ್ ಹಾಕ್ಯಣಕಂದ್ರೆ ಅವ್ರಿಂದ
ಶಿಷ್ಟಾಚಾರ ಬರಬೇಕಲ್ಲ. ಶಿಷ್ಟಾಚಾರ ಬರ್ಬೇಕಂದ್ರೆ ನನಗೆ ಅಧಿಕೃತವಾಗಿ ಒಂದು ಬರಬೇಕು. ಇಲ್ಲ ಅಂತಂದರೆ ಮತ್ತೆ ಮುಂದಕ್ಕೆ ಅದು ಜಮಾ ಎಮರ್ಜೆನ್ಸಿ.
ನಿಮ್ಮ ಗ್ಯಾರಂಟಿ MP ಚುನಾವಣೆ ನಡೆದ ನಂತರ 5 ವರ್ಷದ ಮುಂದುವರಿದ.
4, 9.
ಬಳ್ಳಾರಿ ಜಿಲ್ಲಾಧ್ಯಕ್ಷ ಎಷ್ಟು ಅಂತರ?
ವಿಜಯನಗರ. ಒಳ್ಳೆ ಒಳ್ಳೆ 1 ಲಕ್ಷದಿಂದ 2 ಲಕ್ಷ.
ಸರ್, ಪದೇ ಪದೇ ಬಿಜೆಪಿ ಗೆಲ್ತೀವಿ ಗೆಲ್ತೀವಿ ಅಂತಂದ್ರೆ ಕಾಂಗ್ರೆಸ್ ಗ್ಯಾರಂಟಿಗಳು ಮತ್ತೆ ಕಾಂಗ್ರೆಸ್ ಪಕ್ಷ ವರ್ಸು ಕೈ ಹಿಡಿಯುತ್ತೆ ಸರ್.
ಸರ್, ನಾವು 20 ರಾಜನಾಯಕ
ಬಿಜೆಪಿ ಹೇಳ್ತಾರೆ ಸರ್.
ನಾವು 28 ಹೇಳಿದ್ವಿ, ನಾವು ಕಾಂಗ್ರೆಸ್ 20 ಹೇಳಿದ್ವಿ. ಅದು ಮೊದಲ ಹಂತದ ಚುನಾವಣೆ ಆಗಿದೆ ಅಂತ ಮೊನ್ನೆ ಚುನಾವಣೆ ಆಯ್ತಲ್ಲ, ಚುನಾವಣೆ ಆಗಿದ್ದಲ್ಲ. ಈಗ ನಾನು ಹೇಳ್ತೀನಿ, ಮತ್ತೆ ಜಾಸ್ತಿ.
ಪಕ್ಷದ ಅಭ್ಯರ್ಥಿ ಪರವಾಗಿ
ಯಾಕಂದ್ರೆ ನಾವು ಸತ್ಯಕ್ಕೆ ಹತ್ತಿರ ಮಾತಾಡ್ತೀವಿ, ಪ್ರಾಕ್ಟಿಕಲ್ ಆಗಿ ಮಾತಾಡ್ತೀವಿ, ನಾವು ಸುಮ್ಮನೆ ಮಾತಾಡೋಲ್ಲ. ಈ ಮೊದಲನೇ ಹಂತ ಚುನಾವಣೆ ಆಯಿತು. ನಾನು ಮೊನ್ನೆ 20 ಹೇಳಿದ್ದೆ, ಇವತ್ತು 20 28 ಹೇಳೋದಲ್ಲ, 23 24.
ಅದಕ್ಕಾಗಿಲ್ಲ ಸರ್.
ಮೊದಲನೇ ಹಂತ ಚುನಾವಣೆ ಆಗಿದ್ಮೇಲೆ ಮಾತಾಡ್ತೀನಿ ನಾನು ಎಷ್ಟು ಅಂತ ಹೇಳ್ತೀನಿ.
Thank you sir.
Okay. ಇಲ್ಲ ಅಂತ ಹೇಳಿ ಇಷ್ಟು ದಿವಸ ಜಾರ್ಜ್ ಮಾಡ್ಕೊಂತ ಬಂದರು. ಅದಾಗಿದ್ಮೇಲೆ ನಾವು ಮನೆಯಲ್ಲಿ ನಮಗೆ ಹಾಗಾಗಿ ನಾವು ಚುನಾವಣೆಗೆ ಸುಪ್ರೀಂ ಕೋರ್ಟ್ ಹೋದ್ವಿ. ಸುಪ್ರೀಂ ಕೋರ್ಟ್ ಒಂದು ಕೊಡ್ತಾರೆ, ಒಂದು ವಾರದೊಳಗಾಗಿ ನಾವು ಇದನ್ನು ಸೆಟಲ್ ಮಾಡ್ತೀವಿ ಅಂತ. ಈಗ ಅವರು ನಾನು ಕೊಟ್ಟುಗಳನ್ನ ಕೊಟ್ಟಿದ್ದಾರೆ. ಇಷ್ಟು ದೊಡ್ಡ ರಾಜ್ಯಕ್ಕೆ ಈಗ ನಾನು ಅದಕ್ಕೋಸ್ಕರ ನಾವು ನಮ್ಮ
ಅಲ್ಲ ಸರ್, ತಾವು ಶಾಸಕರಿದ್ದಾಗ ಅವು ಬರಗಾಲ ಸರ್, ಅವು ಕೂಡ.
ಹಂತವಾಗಿ ಸರ್, ಮಳೆಗಾಲ ಬರಕ್ಕೆ ಶುರು ಆಯಿತು. ಈಗಾಗಲೇ ಬೇಸಿಗೆ.
ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದಿರಿ ಅಂತೇಳಿ ಅಧಿಕೃತವಾಗಿ ರಾಜ್ಯದ ಅಧ್ಯಕ್ಷರು, KPCC ಅಧ್ಯಕ್ಷರ ಜೊತೆಯಲ್ಲಿ ಸೇರಿದೀವಿ ಅಂತೇಳಿ ಈಗಾಗಲೇ ಪತ್ರಿಕೆಗಳಲ್ಲಿ ಬಂತು, ಹೇಳಿಕೆ ಬಂತು, ಬಂತು. ಈಗ ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಸದಾಶಿವ ಅವರು ಹೇಳ್ತಾ ಇದ್ದಾರೆ, ಅಧಿಕೃತವಾಗಿ ಯಾವುದೇ ರೀತಿಯಿಂದ ನಮ್ಮ ರಾಜ್ಯ ಅಧ್ಯಕ್ಷರಿಂದ ನಮಗೆ ಯಾವುದೇ ಲೆಟರ್ ಬಂದಿಲ್ಲ.
15-16 ಲಕ್ಷ
ಅಧಿಕೃತ ಆಗಿಲ್ಲ. NM Nabi ಅವರು ಮತ್ತು ಅವರ ಮಗ ಮತ್ತು ಇವರು ಇನ್ನಿತರು ಕಾರ್ಯಕರ್ತರಾಗಿ ಸೇರಿದ್ದಾರೆ, ಅಧಿಕೃತವಾಗಿ ಇಲ್ಲ. ಅವರು ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಕ್ಕೆ ಅಭ್ಯಂತರ ಇಲ್ಲ, ಅಧಿಕೃತವಾದ ಯಾವುದೇ ಲೆಟರ್ ನಮಗೆ ಬಂದಿಲ್ಲ ಅಂತಕ್ಕಂಥದ್ದು ಅವ್ರು ಹೇಳ್ತಾ ಇದ್ದಾರೆ. ನೀವೇನು ಹೇಳ್ತೀರಾ?
ಈಗ ಪಕ್ಷದ ಅಧ್ಯಕ್ಷರ ಒಂದು ಟ್ವಿಟರ್ ಖಾತೆಯಲ್ಲಿ, ಅವರ ಒಂದು ಫೇಸ್ಬುಕ್ ಖಾತೆಯಲ್ಲಿ, ಮಾಜಿ ಸಚಿವರು NM ನಬಿಯವರ ಅಧ್ಯಕ್ಷತೆಯಲ್ಲಿ ಅವರೆಲ್ಲ ಬೆಂಬಲಿಗರು ಪಕ್ಷವನ್ನು ಸೇರಿದ್ದಾರೆ ಅಂತೇಳಿ ಅವರು ಅವರ ಅಫಿಷಿಯಲ್ ಖಾತೆಯಲ್ಲಿ ಅವ್ರು ಹಾಕಿದ್ದಾರೆ. ಎರಡನೇದಾಗಿ ಎಲ್ಲ ಸುದ್ದಿ ಮಾಧ್ಯಮದಲ್ಲಿ, ರಾಜ್ಯಾದ್ಯಂತ ಸುದ್ದಿ ಮಾಧ್ಯಮದಲ್ಲಿ ಕೂಡ ಬಂದಿದೆ. ಆ ಬಂದಿರೋದಕ್ಕೆ ನಮ್ಮ ಕೂಡ್ಲಿಗಿ ಶಾಸಕರು ನಾವು ಕೂಡ್ಲಿಗೆ ಬಂದಾಗ ನಮಗೆ ಭಾಳ ಅದ್ದೂರಿಯಿಂದ ಸ್ವಾಗತ ಮಾಡಿದರು. ಜಿಲ್ಲೆಯ ಅಖಂಡ ಜಿಲ್ಲೆಯ ಅಭ್ಯರ್ಥಿಯಾದ ತುಕಾರಾಮ್ ಸಾಹೇಬರು ಕೂಡ ಅವತ್ತೇ ನಾವು ಸೇರಿದ ದಿವಸನೇ ಮಾತಾಡಿ ನಮಗೆ ಭಾಳ ಅಭಿನಂದಿಸಿದರು. ತುಕಾರಾಮ್ ಅಣ್ಣವ್ರು ನಮ್ಮ ತಂದೆಗೆ ಭಾಳ ಗೌರವ ಕೊಡ್ತಾರೆ. ಒಂದು ದೊಡ್ಡ ಮನೆಯ ದೊಡ್ಡ ಮಗನಾಗಿ ಮೊದಲಿಂದನೂ ಕೂಡ ನಡ್ಕೊಂಡ್ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಭಾಳ ಸಂತೋಷ ಅಣ್ಣ, ನೀವು ಬಂದಿದ್ದು ನನಗೆ ಭಾಳ ಖುಷಿಯಾಗಿದೆ ಅಂತ ಕೂಡ ಬಂದಿದೆ. ತದನಂತರ
ಅದೆಲ್ಲ ಓಕೆ. ಈಗ ಅದೆಲ್ಲ ಸೇರಿದ್ದಕ್ಕೆ ಏನಾದರೂ ಅಧಿಕೃತವಾಗಿದೆಯಾ?
DK Shivakumar ಅವರು ಪಕ್ಷದ ಅಧ್ಯಕ್ಷರು. ಅವರ ಒಂದು ಅಫಿಷಿಯಲ್ ಟ್ವಿಟರ್ ಖಾತೆಯಲ್ಲಿ, ಫೇಸ್ಬುಕ್ ಖಾತೆಯಲ್ಲಿ ಸೇರ್ಪಡೆಗೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ಅಧಿಕೃತಕ್ಕಿಂತ ಜಾಸ್ತಿ ಅಂತ.
ಯಾವುದೇ ನಮಗೆ ಅಧಿಕೃತವಾಗಿ ಆದೇಶ ಬಂದಿಲ್ಲ ಅಂತೇಳಿ ವಿಜಯನಗರ ಜಿಲ್ಲಾ ಅಧ್ಯಕ್ಷರು ಹೇಳ್ತಾರೆ.
ಅದು ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ರಾಜ್ಯಾಧ್ಯಕ್ಷರು ಸೇರ್ಕೊಂಡು ಅವರು ಟ್ವಿಟರ್ ಖಾತೆಯಲ್ಲಿ ಹಾಕಿದ್ದಾರೆ ಅಂತ ಹೇಳಿದ್ರೆ ಅದು ಬರೇ ಒಂದು ಊರಿಗೆ ಸುದ್ದಿ ಅಲ್ಲ, ಇಡೀ ರಾಷ್ಟ್ರಕ್ಕೆ ಅದೊಂದು ಸುದ್ದಿ ಇದ್ದಂಗೆ.
ಆಮೇಲೆ ಸಿರಾಜ್ ಶೇಖ್ ಅವರು ಜಿಲ್ಲಾಧ್ಯಕ್ಷರು ಹೇಳ್ತಿದ್ದಾರೆ, ಯಾವುದೇ ರೀತಿಯಿಂದ ರಾಜ್ಯಾಧ್ಯಕ್ಷರು ಎಲ್ಲಿ ಸೇರ್ಪಡೆ ಆಗಿರ್ತಕ್ಕಂಥ ಹೇಳಿಕೆಯನ್ನ ನೀಡಿಲ್ಲ ಅಂತ ಹೇಳ್ತಾರೆ.
ಅದೇ ನಾನು ಹೇಳ್ತೀನಿಲ್ಲ, DK Shivakumar ಸಾಹೇಬ್ರ ಅಫಿಷಿಯಲ್ ಟ್ವಿಟ್ಟರ್ಗೆ ಹೋಗಿ ಡೇಟ್ ಸಮೇತ ನಾನು ಕೊಡ್ತೀನಿ, ತಾವು ಆ ಖಾತೆ ವೆರಿಫೈ ಮಾಡ್ಕೊಂಡು ತಾವು ಆ ಪ್ರಶ್ನೆ ಕೇಳಿದ್ರೆ ಅದು ಸೂಕ್ತ ಅಂತ ನಾನು.
ಸರ್ ಓಕೆ, ಈಗ ಅವ್ರೇನು ಹೇಳ್ತಾ ಇದ್ದಾರೆ, ಮಾಜಿ ex-MLAಗಳು, ಮಾಜಿ ಮಿನಿಸ್ಟರ್ಗಳು ಕಾಮನ್ ಆಗಿ ಇವತ್ತು ಆಡಳಿತ ಪಕ್ಷಕ್ಕೆ ಬಂದು ಸೇರ್ಪಡೆ ಆಗೋದು ಅದು ಕಾಮನ್ ಆಗಿದೆ. ಬಟ್ ಆದ್ರೆ ಯಾವುದೇ ಒಂದು ಮಾಜಿ MLAಗಳು ಮತ್ತು ಮಿನಿಸ್ಟರ್ಗಳು ಸೇರುವಾಗ ಅದಕ್ಕೆ ಆದಂಥ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ರೂಲ್ಸ್ ಇದೆ, ಒಂದು ನಿಯಮಗಳಿದೆ. ಅದರ ಪ್ರಕಾರವಾಗಿ ಅವರ ನಿಯಮಾನುಸಾರವಾಗಿ ಸೇರಿಲ್ಲ ಅನ್ನೋ ಒಂದು ಮಾತು ಹೇಳ್ತಾರೆ.
ಇದಕ್ಕೆಲ್ಲ ಉತ್ತರ ನಾಳೆ DK Shivakumar ಸಾಹೇಬರು ಬರ್ತಿದ್ದಾರೆ. ತಾವು ಈ ಪ್ರಶ್ನೆ ಕೇಳಿ ಅದಕ್ಕೆ ಸೂಕ್ತ ಉತ್ತರ ಅವರೇ ಒದಗಿಸ್ತಾರೆ.
Okay sir.
ಮತ್ತೆ ಮುಂದಕ್ಕೆ ಅದು ಜಮಾ ಎಮರ್ಜೆನ್ಸಿ.
ನಿಮ್ಮ ಗ್ಯಾರಂಟಿ MP ಚುನಾವಣೆ ನಡೆದ ನಂತರ 5 ವರ್ಷ ಮುಂದುವರಿದ.
4, 9.
ಬಳ್ಳಾರಿ ಜಿಲ್ಲಾಧ್ಯಕ್ಷ ಎಷ್ಟು ಅಂತರ?
1 ಲಕ್ಷದಿಂದ 2 ಲಕ್ಷ.
ಸರ್, ಪದೇ ಪದೇ ಬಿಜೆಪಿ ಗೆಲ್ತೀವಿ ಗೆಲ್ತೀವಿ ಅಂತಂದ್ರೆ ಕಾಂಗ್ರೆಸ್ ಗ್ಯಾರಂಟಿಗಳು ಮತ್ತೆ ಕಾಂಗ್ರೆಸ್ ಪಕ್ಷ ವರ್ಸು ಕೈ ಹಿಡಿಯುತ್ತೆ ಸರ್.
ನಾವು 20 ರಾಜನಾಯಕ
ಬಿಜೆಪಿ ಹೇಳ್ತಾರೆ ಸರ್.
ಅವ್ರು 20 ಅಂತ ಹೇಳಿ, ನಾವು ಕಾಂಗ್ರೆಸ್ 20 ಹೇಳಿ. ಆಗ ಮೊದಲ ಹಂತದ ಚುನಾವಣೆ ಆಗಿದೆ ಅಂತ ಮೊನ್ನೆ ಚುನಾವಣೆ ಆಯ್ತಲ್ಲ, ಚುನಾವಣೆ ಆಗಿದ್ದಲ್ಲ. ಈಗ ನಾನು ಹೇಳ್ತೀನಿ, 20ಕ್ಕಿಂತ ಜಾಸ್ತಿ.
ಯಾಕಂದ್ರೆ ನಾವು ಸತ್ಯ ಹತ್ರ ಮಾಡ್ತೀವಿ, ಪ್ರಾಕ್ಟಿಕಲ್ ಆಗಿ ಮಾತಾಡ್ತೀವಿ, ನಾವು ಸುಮ್ಮನೆ ಮಾತಾಡೋದಲ್ಲ. ಈ ಮೊದಲನೇ ಅಂತ ಚುನಾವಣೆ ಆಯಿತು. ನಾನು ಮೊನ್ನೆ 20 ಹೇಳಿದ್ದೆ, ಇವತ್ತು 20 28 ಹೇಳೋದಲ್ಲ, 20 24.
ಅದಕ್ಕಾಗಿಲ್ಲ ಸರ್.
ಕಾಂಗ್ರೆಸ್ ಚುನಾವಣೆ ಆಗಿದ್ಮೇಲೆ ಮಾತಾಡ್ತೀನಿ ನಾನು ಎಷ್ಟು ಅಂತ ಹೇಳ್ತೀನಿ.
Thank you sir.
Okay.
ಕಾರ್ಯಗಳನ್ನು ಮತ್ತು ನಮ್ಮ ಸರ್ಕಾರದ ಆಡಳಿತ ವೈಖರಿಯನ್ನು ಮೆಚ್ಚಿ ಇವತ್ತು ಅನೇಕ ನಮ್ಮ ತಾಲೂಕಿನ ಹಿರಿಯ ಮುಖಂಡರುಗಳು ಇವತ್ತು ಅನ್ಯ ಪಕ್ಷಗಳಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಸೇರ್ಪಡೆ ಆಗ್ತಾರೆ. ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಸ್ವಾಗತ. ನೀವು ಯಾವುದೇ ರೀತಿ ಆತಂಕ ಬೇಡ, ಒಳ್ಳೆ ಜಾಗಕ್ಕೆ ಬಂದಿದ್ದೀರಿ. ನಿಮಗೆ ಏನು ಗೌರವ ಸಲ್ಲಬೇಕು ಅದು ಒಳ್ಳೆ ರೀತಿಯಲ್ಲಿ ಸಲ್ಲುತ್ತೆ. ನಮ್ಮ ಜೊತೆಗಿರ್ರಿ, ಯಾಕಂದ್ರೆ ಇದು ಬಹಳ ಬಡವರ ತಾಲೂಕು, ಇದು ಬಹಳ ಹಿಂದುಳಿದಿದೆ. ನೀವೆಲ್ಲ ಬಂದಿರೋ ನಿಜವಾಗ್ಲೂ ಒಂದು ದೊಡ್ಡ ಶಕ್ತಿ ಸಿಕ್ಕಂಗಾಗಿದೆ. ಒಳ್ಳೆ ರೀತಿಯಲ್ಲಿ ತಾಲೂಕಿನ ಅಭಿವೃದ್ಧಿಗೆ ನಿಮ್ಮ ಸೇವೆನ ಅರ್ಪಿಸ್ಕೊಳ್ಳಿ ಅಂತ ಹೇಳ್ತಾ ಒಳ್ಳೇದಾಗ್ಲಿ ನಮಗೆಲ್ಲ ಅಂತ ಹೇಳ್ತೀನಿ.
ಅಲ್ಲ, ಜಿಲ್ಲಾಧ್ಯಕ್ಷರು ಮುಂದೆ ಸ್ವಲ್ಪ ಕರ್ಕೊಳ್ಳಿ.
ಕಾಂಗ್ರೆಸ್ ಪಾರ್ಟಿ
ಹೋಗ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್. ನಮ್ಮ ಅಧಿಕಾರ ಬೇಕಲ್ವಾ? ನಾಳೆ ನಮ್ಮ ಸಂವಿಧಾನ ಉಳಿಸ್ಕೋಬೇಕು ಅಂದ್ರೆ ನಾವು ಓಟನ್ನು ಸರಿಯಾದ ವ್ಯಕ್ತಿಗೆ ಹಾಕಬೇಕು. ತುಕಾರಾಮ ಅಣ್ಣ ಬಹಳ ಸರಳ ವ್ಯಕ್ತಿ, ಬೇಗ ಬೆರೀತಾರೆ ಎಲ್ಲರ ಜೊತೆಗೂ. ಅವ್ರನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಕೆಲಸ ಮಾಡಿಕೊಡ್ತಾರೆ ಅಂತ.